ನೀಚ ಹಾಡಮ್ಮ ನಾಚಿಕಿಲ್ಲ ಏನತ್ತಾರಲ್ಲ, ನರಕ ಮಲಿನ ಅಂತ ಹೇಳ್ಯಾರ.
ಆ ನರಕ ಮಾಲಿನ ಹೌದು ಹೌದು.
ಬರಲಿ ಅಂತ ಇಟ್ಟಾರ ಶಬ್ದ ಯಾಕೆ
ಹಂಗ
ಹೋಗ್ಲಿ.
ಈ ಜನ್ಮ ಕಳೆದರೆ
ಮತ್ತೊಮ್ಮೆ ಸಿಗುವುದಿಲ್ಲ. ಹೌದುವಾ.
ಏ ಪಾಯ್ದೆ ಮಾಡಿ ಕೊರು
ಮರ್ಯಾದಿ ಆ
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬೆಂಕಿ ನಿನ್ನ ಕೈಗೆ.
ಅಳಿದು ಬೇಡ ಸಿಗಬಹುದೇ ಜಯಾಗ ತಾಯಿಯಾಗ.
ಸತಿಪತಿ ಕೂಡಿಕೊಂಡು ಸಂಸಾರ
ಏನ್ ಮಾಡ್ಬೇಕವ್ವ?
ಏ ಪಡೆದಿರಬೇಕು ಜನ್ಮದ ಪಾಯ್ದೆ. ಏ ಕರೆ ನಾಣ್ಯದೌಡ ಗಳಿಸಿ ಸನ್ಯಾಕ ಬಂದವ್ರಿಗೆ
ಬಂದರೆ ಸನಕ ಬಂದವರು ಇರುವರೇ ಆಗ ತಾಯಿ ಆಗ.
ಮೀಸಲ ಮಾಡಿ ಮಾಡಿ ಕೋರಿ
ನಮ್ಮ ತಾಯಿ ಮೇನಾಗಿ ಮೇನ ತಾಯಿ ಮೇನಾಗಿ ಆ ಚಾಣಾಚಿಯಾಗೆ ಆಗ ತಾಯಿ ಆಗ.
ನಮ್ಮ ತಾಯಿ ಅಕಿನೆ ಪ್ರಾಣ ಪಂಜರದಲ್ಲಿ ಒಂದ ಜೀವ
ಸಲವಿದಂತ ಬಾಗಿ ಸಲವಿದಂತ ಬಾಗಿ ಆ
ಮಾಲಕ್ತಿ ಅಕಿನೆ ಪಾಲ.
ಲಾಚಿಯಾಗೆ ಆಗ ತಾಯಿ ಆಗ.
ನಾನು ನೀನು ಎಂಬ ಮಾತು
ಹೌದುವಾ.
ವಿಷ ಪದಲಿ ಕಟ್ಟಿಕೊಳ್ಳಬಾರದು. ಮನೆಯಲ್ಲಿ ದೇವರಿದ್ದ ಮರದ ಮರಿಗೆ ಬಿದ್ದ.
ಹೊರಗ ಹುಡುಗಿರೆಯಲ್ಲಿ ಸಿಗಬಹುದು ಆಗ ತಾಯಿ ಆಗ.
ಏನು ಕೇಳ್ತಾರಪ್ಪ ಮತ್ತ?
ಹೌದು, ಮತ್ತೇನು?
ಯಾವ ಗರ್ತ್ಯಾರಿ ಗಂಡನ ದೇವ್ರ, ಪತಿವರ್ತ್ಯರಿಗೆ ಪತಿ ಗಂಡನ ದೇವ್ರ. ಅದಕ್ಕೆ ನಮ್ಮ ಅಂದೇವಾಡಿ ಗೈಬಿ ಸಬಜಾರ್ ಒಂದು ಮಾತು ಹೇಳ್ಯಾರಿಪ್ಪ.
ಏನಂತ ಹೇಳ್ತಾರೆ ಈ ಗುರುಗಳು?
ಗರ್ತ್ಯಾರ ಅಂದ್ಬೇಕು ಯಾರಿಗೆ ಅನ್ಬೇಕು, ಪತಿವರ್ತ್ಯಾರ ಅಂದ್ರೆ ಯಾರಿಗೆ ಅನ್ಬೇಕು?
ಯಾರಿಗೇನು ಬೇಕು?
ಎಂಥವ್ರಿಗೆ ಅನ್ಬೇಕ ತಂಗಿ?
ಅದಕ್ಕೆ ಹೇಳ್ತಾರ ಕವಿಗಳು, ಗರತ್ಯಾರ ಇದ್ದವ್ರಿಗೆ ಗರ್ವ ಯಾರಿಗೆ ಇರಂಗಿಲ್ಲ, ಅವ್ರು ಗರತ್ಯಾರ.
ಏನಂತ್ರವ?
ಹೌದು, ಇರ್ಲಾರ್ದವ್ರಿಗೆ.
ಹೌದಲ್ಲ,
ಯಾರಿಗೆ ಗರ್ವಿಲ್ಲ ಆಕಿನೇ ಗರತಿ.
ಅವ್ರೇ ಖರೆ ಐತಿ.
ಇನ್ನು ಯಾರಿಗೆ ಪಾಪ ಇಲ್ಲಲ್ಲ ಆಕಿನೇ ಪತಿವ್ರತಿ.
ಹಾ, ಹೌದು ಹೌದವ, ಖರೆ ಐತ್ರಲ್ಲ.
ಪದ್ಯದೊಳಗ ಮಾಡಿಟ್ಟಾರ. ಗರ್ತ್ಯಾರಿಗೆ ಗರ್ವ ಇಲ್ಲ, ಪತಿವ್ರತಿಯರಿಗೆ ಪಾಪ ಇಲ್ಲ, ನೀಚ ಹಾಡಮ್ಮ ನಾಚಿಕಿಲ್ಲ ಏನತ್ತಾರಲ್ಲ, ನರಕ ಮಲಿನ ಅಂತ ಹೇಳ್ಯಾರ.
ಹಾ, ಆ ನರಕ ಮಾಲಿನ ಹೌದು ಹೌದು
ಬರಲಿ ಅಂತ ಇಟ್ಟಾರ ಶಬ್ದ ಯಾಕೆ?
ಹಂಗ ಶಾನ್ ಅದಕ್ಕೆ ಹೇಳತ್ಯಾರ ಅವರು ಬಿ.
ಹೌದ್ರಿ.
ಗರತಿ ಅಂದ್ರೆ ಯಾರ, ಪತಿವ್ರತ ಅಂದ್ರೆ ಯಾರು? ಯಾಕಂದ್ರ ಪದ್ಯದೊಳಗೆ ಹಿಂಗ ಬರ್ದಿಟ್ಟಂತ ಮಾತೈತಿಪ್ಪ.
ಹಾ, ಕವಿಗಳು
ಅದಕ್ಕ ಈಗೇನ್ ಹೇಳತ್ಯಾರ, ಯಾವ ನಮ್ಮ ಗಂಡ ಹಾಡು ಲಕ್ಷ್ಮಣ ಬಹಳ ಶಾಣೆ ಅದಾನ್ರಿಪ್ಪ.
ಏನಂತ ಹೇಳ್ತಾರೆ ಇವ? ಬಾಳ ಶಾಣೆ ಅದಾನ ಹುಡುಗ.
ಅದಕ್ಕ ಏನ್ ಮಾಡ್ಬೇಕಾಗೈತಿ, ಸಂಧಿಗೆ ಒಂದೇ ಪ್ರಶ್ನೆ, ಪದಕ್ಕ ಪದ ಸವಾಲ ಜವಾಬ, ಪದಕ್ಕ ಪದ ಕವಿ ಮಾಡಿಟ್ಟಿರ್ತಾನ, ಪದ ಬಳಸ್ಬೋದು.
ಹಾ, ಅಷ್ಟೇ ಹಿಡ್ಕೋತ ಹೋಗುದು ತಲೆ ಮೇಲೆ. ಹೌದಾ?
ಆದ್ರ ಸಂಧಿಗೆ ಒಂದೊಂದು ಅಷ್ಟ ಪ್ರಶ್ನೆ ಮಾಡೋದು, ಯಾಕಂದ್ರ ಬಾಳ ತಕ ಟೈಮ್ ಜಾಗ ಗೊತ್ತಾದ್ರೂ ನಡೆಯಂಗಿಲ್ಲ.
ಖರೆ ಐತಿವ. ಹಾ,
ಅದಕ್ಕೆ ಅವರು ಶಾನೆ ಬಾಳದರಿಪ್ಪ.
ಶಾಣೆ ಇಲ್ಲಿಗೆ ಬಂದಾರ.
ಈಗೇನ್ ಹೇಳತ್ಯಾರು, ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಏನಂತ ಹೇಳ್ತಾರೋ ಅಂತ ಹೇಳ್ತಾನ್ರಲ್ಲ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನ ಭಗವಂತ.
ಹಾ ಹಾ,
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿದೀನಿ ಕಣದಾಳ ಪರಮಾತ್ಮ.
ಹೌದಲ್ಲ?
ಮ ಎಲ್ಲಕ್ಕೂ ಅನ್ನ ಹಾಕವ್ ನನ್ನ ಮನಿ ಅಂಗಳಾಗ ಯಾಕೆ ಬಿಕ್ಕಿ ಬೇಡ್ಕೊತ ನಿಂದಿರ್ತಿದ್ದಿ ಬಂದ?
ಯಾಕೆ ಬಂದು ನಿಂತು ಹೋತಮ್ಮ?
ಕೈಯಾಗ ಕಪಾಲಿ ಹಿಡ್ಕೊಂಡ ಭಿಕ್ಷಾಂದಿ ಅಂತೇಳಿ ನನ್ನ ಮನಿ ಅಂಗಳಾಗ ನಿತ್ತದಿ.
ಹಾ,
ಹೌದು.
ಮ ನೀ ದೊಡ್ಡ ಇದ್ದೆ ಅಂದ್ರ
ಅನ್ನಪೂರ್ಣ ಮನೆಗೆ ಬಂದಾರಲ್ಲ. ಹಾ,
ಯಾಕ
ಇಲ್ಲಿ ಯಾಕೆ ಬಿಕ್ಕಿ ಬೇಡ್ತಿದ್ಯೋ ನನ್ನ ತಂಗಳ ತುಕಡಿ?
ಹಾಗ್ಯಾವ ತೆಪ್ಪಿ ಆಗ್ಯಾವ, ಮನ್ಯಾಗ ಚೀಲಿಲ್ಲ, ಖಲಾಸ್ ಆಗ್ಯಾವ, ಅದಕ್ಕೆ ಬಂದಿತ್ತಾನೆ ಬಿಕ್ಕಿ ಬೇಡ್ಕೊತ.
ತೇಪಿ ಜೋಳ ಆಗ್ಯಾವ ಅವ್ರ ಮನ್ಯಾಗತ್ತೇನ? ಅಲ್ಲ, ಸಾಕ್ಷಾತ್ ನಿನ್ನ ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕವ, ಅವ ಬಿಕ್ಕಿ ಬೇಡ ನಮ್ಮ ಮನ್ಯಾಗ ಬಂದ.
ಹೌದು, ಅವ ಬಿಟ್ಟಿಲ್ಲ, ಅವನ್ ಕಂಬಿದ್ದವ. ಹಾ, ನೀ ಆಗಿದ್ದು.
ನೀ ಯಾಕೆ ತಪ್ಪಲು ಲಸ್ಮು ಕೂತಾನ ಹೆಂಗ ನೋಡ್ರಿ ಮನ್ಯಾಗ ಮುತ್ಯ ಸತ್ತಂಗ.
ಹಾ,
ಸಾಯ್ಲಿ ಸಾಯ್ಲಿ,
ಹೋಗ್ಲಿ ಹೋಗ್ಲಿ.
ಅದಕ್ಕ ಏನ್ ಹೇಳತ್ಯಾರು, ಪರಮಾತ್ಮ ದೊಡ್ಡ ಮತ್ತ ಪರಮಾತ್ಮನ ಬದ್ದಲು ಹೇಳ್ತಿ ಅಂದ್ರ ಪರಮಾತ್ಮನ ಬದ್ದಲು ಒಂದ ಕೇಳ್ತಾನೆ ನನಗ.
ಸಾವ್ದು ಹುಟ್ಟು ನೋಡುದ ಏನಂತ ತಂಗಿ?
ಏನ್ ಕೇಳ್ಬೇಕತ್ತೀರಿ ಈಗ?
ಈಗ ಪರಮಾತ್ಮ ಎಲ್ಲಾರಿಗೂ ಕೊಡ್ತಾನೆ ಎಲ್ಲ ಅಂತ ಹೇಳ್ತಿ, ಅವನ ಮೈ ಮ್ಯಾಗಂತೂ ಏನಿಲ್ಲ, ಸ್ವತಃ ಉಡ್ಲಾಕ ಅವಂಗ ಏನೂ ಇಲ್ಲ.
ಹೌದು, ಕೊಡ್ತಾನ. ಏನದ ಅವನ ಬಲ್ಲಿ? ಹಾ ಹೌದು, ಕುಂಡಿ ಖಾಲಿ
ಮೈ ಮ್ಯಾಲ ತೊಟ್ಟನಂದ್ರ ಚೋಟ್ ಎರಿಬಿಲ್ಲ, ಸರದ ಕುತ್ತನಂದ್ರ ಏನು ಜಾಗ ಇಲ್ಲ, ಮೈ ಮ್ಯಾಲ ಹಾಕೊಂಡಂದ್ರ ಒಂದು ಗುಂಜಿ ಬಂಗಾರ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ.
ಪರಮಾತ್ಮ ದೊಡ್ಡ ಅಂತ ಹೇಳ್ತಿ ಅಂದ್ರ ಪರಮಾತ್ಮನ ಕೊಳ್ಳಾಗ ಒಂದು ಹಾವು ಐತಿ,
ಹೌದು, ಅದಾನ. ಹಾ, ಐತಲ್ಲ ಸದ್ಯ ಭಾವಚಿತ್ರದಾಗ ನೋಡು.
ಭಾವಚಿತ್ರದೊಳಗೆ ನೋಡ್ತೀವ.
ಹಾ
ಪರಮಾತ್ಮನ ಕೊಳ್ಳಾಗ ಒಂದು ಹಾವು ಐತಿ, ಆ ಹಾವಿನ ಹೆಸರು ಏನ?
ಹಾವ್ ಐತಿ. ಹಾ, ಮತ್ತ ನಾಗರ ಹಾವಂತಿ, ಮತ್ತ ಮತ್ತೆ ಹಾ ಹಾ ಮತ್ತೆ
ಹಾ, ಏ ಜಾತ್ಯಾಗ ಹಾವಿನ ಜಾತ್ಯಾಗ ಜಾತಿ ಬಾಳದಾವ.
ಬಾಳ ಫರ್ಕ್ ಅದಾವ ತಂಗಿ.
ಕ್ಯಾರಿ ಹಾವಂತಿ.
ಹಾ, ಕ್ಯಾರಿ ಹಾವ ಅಂತಾವ, ಅದ್ನ್ಯಾಕ ನಿನಗೆ ಬೇಕಾಗೈತಿ?
ಹಾ
ಒಟ್ಟಾಗ ಪರಮಾತ್ಮನ ಬದ್ದಲು ಬೆಳಸಲಾಕ ಬಂದಿ ಅಂದ್ರ ಪರಮಾತ್ಮನ ಕೊಳ್ಳಾಗ ಒಂದು ಸರ್ಪ ಐತಿ, ಆ ಸರ್ಪದ ಹೆಸರು ಏನ?
ಹೌದ್, ಬಂದಿದಿ. ಹೆಸರೇನು?
ಶಾನೆ ಅದಾರ್ರಿ.
ಹೊತ್ತು ಮುಳುಗ್ತಾನೆ ಹೇಳಿ ಬೇಕಾದಂಗೆ.
ಹೊತ್ತು ಮುಣಗುತಕ್ಕ ಬೇಕಾದಂಗ ಹೇಳ ಮಾತ.
ಹಾ,
ಹಾದಿಯೊಳಗೆ ಮೂರ ಹಾದಿಯ
ಹೌದುವಾ?
ಏ ಶೋಧ ಮಾಡಿ ನೋಡಿ,
ಆ
ಏ ಸದಾ ಭಾವದಲ್ಲಿ ದಿಗಂಬರ,
ಇರುವುದೆಲ್ಲ ಭವಬಾದಿ ಆಗೆ ಆಗ ಹಾಗೆ ಆಗ.
ಏ ಸದಾ ಭಾವದಲ್ಲಿ ದಿಗಂಬರ ಇರಬೇಕು.
ಇರುವುದೆಲ್ಲ ಭವಬಾದಿ ಆದಿ ಆಗೆ ಆಗ ಹಾಗೆ ಆಗ.
ಕೇಳುತ್ತಿರವಾದೆ
ಶಾಂತಿ ಸರೋಹಿತ ಬುದ್ಧಿ
ಗಾದಿ ಮಾಡ. ಹೌದುವಾ?
ಏ ರೀತಿ.
ನೀತಿ
ಸುಧಾರಿ.
ಏ ಹಾದಿ ತಿಳಿಯದೆ ವಾದ
ತಿರವಾದಿ ಆಗೆ ಆಗ ಆಗೆ ಆಗ
ಏ ಹಾದಿ ತಿಳಿಯದೆ ವಾದ ವಿಶ್ವದ್ರೋಹಿ ಯಾವ ಕಿರ್ವಾದಿ.
ಆಗೆ ಆಗ ಆಗೆ ಆಗ.
ಬಾಳ ಜನ್ಮದ ಪುಣ್ಯ ಬೇಕು
ಇದರ ತಿಳಿಯುವುದಾಕ ತಿಳಿಯು ಇದರ ತಿಳಿಯುವುದಾಕ
ಇದನ್ನೆಲ್ಲ ನಾವು
ಅಳೆಯುವುದಾಕ ಹಾಗೆ ಆಗ ಹಾಗೆ ಆಗ.
ತಿಳಿದಳೆದು ಉಳಿದು ಮನ ಮೈಲಿಗೆ
ತೊಳೆದವ ಶೇಖ
ಅರ್ಥ ಮಾಡಿಕೊಂಡ್ರ ಬಲು ಕಂದ ಕಾಶಿಮನ ಅನಂತ
ಹೌದು.
ಏನತ್ತಾರ ನೋಡ್ರಿ.
ಏನಂತ್ರಿ?
ಯಾವ ನಮ್ಮ ಕಂದ ರಾಜು ಕಾಶಿಮವ್ರ ಕೇಳತ್ಯಾರ.
ಏನಂತ ಕೇಳ್ತಾರಿ?
ಕಂದ ರಾಜು ಕಾಶಿಮ್ ಅಂತಾರು.
ಹೌದಾ?
ಏನಂತ ಹೇಳಿ ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ಕೊತ ಬಂದದ.
ಏನಂತ ಕೇಳ್ತಾರೆ ಇವ?
ಈಗ ಹಾದಿ ಒಳಗ ಮೂರು ಹಾದಿ ಇದಾವ, ಆ ಮೂರು ಹಾದಿ ಹೆಸರು ಏನ?
ಹೌದು, ಹೌದಲ್ಲ? ಹೌದು ಹೌದು.
ಈ ಹಾದಿ ಒಳಗ ಸಂಸಾರ ಹಾದಿ ಒಳಗ ತೆಗೀದಲ್ಲ ಮತ್ತ ಇವು ಬಿಡು, ಇವು ಬಾಲ್ಯ ಯೌವನ ಮುಪ್ಪಾವಸ್ತೀವಿ, ಈ ಕಡೆ ಸುದ್ದಿ ಬ್ಯಾಡ ನನಗ.
ಇದನ್ನ ಬಿಟ್ಟು ಹೇಳ್ಬೇಕ. ಹೋಗುದು ಬರುದು ಇದನ್ನ ಬೇಡ.
ಇದು ಹೋಗುದು ಬರೀ ಗುಬ್ಯಾಡು ಗ್ರಾಮಕ್ಕೆ ಬರ್ಬೇಕಾದ್ರೆ ನಾವು ಒಂದ ಹಾದಿ ಐತೇನ?
ಬಾಳದವ್ ತಂಗಿ.
ಈ ಕಡೆ ಹೊಳಿ ದಾಟಿ ಬರ್ಬೋದು, ಈ ಕಡೆ ಮಾಸ್ಯಾಳ ಮೇಗಿಂದ ಬರ್ಬೋದು, ಈ ಕಡೆ ಲಚ್ಚಾಣ ಮೇಗಿಂದ ಬರ್ಬೋದು, ಮಾತ ಮೇಲಾಗಿ ಈ ಕಡೆ ಕರ್ಜಿ ಮೇಗಿಂದ ಬರ್ಬೋದು, ಮೈಲಾರ ಮೇಗಿಂದ ಹಾಸಿ ಬಂದ್ರು ಬರ್ತದ್ರಿ ಹಾದಿ.
ಹೌದಲ್ಲ? ಕರೆ ಐತಿ. ಹೌದ್. ಏ ಬಾಳದವಳ.
ನಮ್ಮ ಯೂಟ್ಯೂಬ್ದವ್ರು ಅಲ್ಲಿಂದ ಬಂದಾರಲ್ಲ, ಇವ್ರು ಕರ್ಜಿ ಮೇಗಿಂದ ಬಂದಾರು, ಇವ್ರು ಮೈಲಾರ ಮೇಗಿಂದ ಬಂದಾರು.
ಏ ಅಲ್ಲಿಂದ ಬಂದಾರಲ್ಲ ತಮ್ಮ.
ಹೌದು
ಬಂದಾರ ಬಂದಾರ.
ಅದಕ್ಕ
ಹಾ,
ಹೌದು, ಅವ್ರ ಹಾದಿ ಹಂಗದ.
ಅದಕ್ಕ ಅವ್ರು ಏನ್ ಹೇಳತ್ಯಾರು?
ಏನಂತ ಹೇಳ್ತಾರ್ರಿ?
ಹಾದಿ ಒಳಗ ಮೂರ ಹಾದಿಗಳು ಉಂಟು, ಶೋಧ ಮಾಡಿ ನೋಡಿ ಕಾರ ಓದಿ.
ಹೋದಿ
ಹಾ,
ಸದಾ ಭಾವದಲ್ಲಿ ದಿಗಂಬರ ಇರ್ಬೇಕ, ಇರುವುದಿಲ್ರಿ ಅವಂಗ ಭವಬಾದಿ.
ಹೌದು ಹೌದು.
ಅವನಿಗೆ ಇರುವುದಿಲ್ಲ ಅಂದ್ರೆ ಅವನಿಗೆ ಅಂದಾರ.
ದಿಗಂಬರ ಇದ್ದಂಗ ದಿಗಂಬರ ಅನ್ಲಿ ಮತ್ತ ಅರಿವಿ ಕಳ ತಿರ್ಗ್ಯಾಡ್ದಂಗ ಬಂದಿರಿ ಮತ್ತ.
ಹಾ, ಮತ್ತೆ ನೀ ತಿರುಗಾಡಿದ್ದೀನಿ ಬಾಸ್ರಿಯಾಗಿ.
ಹಾ, ಮೈ ಮ್ಯಾಗಿನ ಅರಿವಿ ಕಳ್ದಾರ ಅಲ್ಲ.
ಹಾ, ಎಂತಾದ್ರಿ?
ಕಂದ ರಾಜು ಕಾಶೀಮ
ಹೌದುವಾ.
ಈ ಜನ್ಮ ವ್ಯರ್ಥ ನೀನು
ಕೈಬಾಲು ಮನೆಯಲ್ಲಿ ದೇವರಿದ್ದ ಮರದ ಮನೆಗೆ ಬಿದ್ದ ಹೊರಗ ಹುಡುಗಿ ಎಲ್ಲಿ ಸಿಗಬಹುದು? ಆಗ ಹಾಗೆ ಆಗ ಹಾಗೆ.
ಮಾಗಣ ರಾಜ ಸದಾ ನಿನ್ನ ಪೂಜೆ.
ಹೌದಲ್ಲ?
ಹಾ, ಶ್ರೀ ಗಣರಾಜ ಸದಾ ನಿನ್ನ ಪೂಜೆ.
ಪೂಜೆ ಸದಾ ಮಾಡ್ಯಾನ್ರಿ ಪೂಜೆ ಅವನಿಗೆ.
ಹಾ, ಗಣಪತಿ ಪೂಜೆ ಮಾಡ್ಯಾರತ್ರಿ. ಮಾಡುವಲಕ್ಕ ತಮ್ಮ ಬ್ಯಾಡ ಅಂದಿಲ್ಲ.
ಕಾಯಿ ಕರ್ಪೂರ
ಓದಿನ ಹೋಗಿ ಕರಕಿ ಕಣಗಿಲ್ಲದ ಹೂವ ನಿನಗಾಗಿ ಅಂತ ಹೇಳತ್ಯಾರು.
ಹಾ, ಅದು ಕಾಯಿ ಅವ್ರ ಶಬ್ದ ಕಾಯಿ ಕರ್ಪೂರ ಇಟ್ಟಾರ. ಇವತ್ತು ಕಾಯ ಕರ್ಪೂರ ಊದಿನ ಹೋಗಿ
ಏನಂತನವ ಹಂಗ ಮಾಡ್ತಾರ.
ಕಾ
ಕರ್ಗಿ ಕಣಿಗಿಲ್ಲದ ನಿನಗಾಗಿ.
ಇರ್ಲಿ ಇರ್ಲಿ,
ಕಾಯ ಬೇರೆ, ಕಾಯಿ
ಕಾಯಿ ಕರ್ಪೂರ ಹಿಂಗ ಇಟ್ಟಾರೆ.
ಕಾಯಿನ ಬೇರೆ.
ಕಾಯಿ ಕಾಯ ಶರೀರಕ್ಕಂತಾರೆ ಕಾಯ.
ಹೌದಲ್ಲ? ಹೌದ್,
ಏ ಹಂಗ ಮಾಡ್ಬೇಡ.
ನೀ ಕಾಯನ್ನು ಕಾಯಿ ಅನ್ಬೇಡ. ಇನ್ನು
ತೆಂಗಿನಕಾಯಿ ಅದ.
ಕಾಯಿ
ಇವತ್ತು ತಿದ್ಕೋತ ನಾಳೆಗೆ ತಿದ್ಕೋತ ಏನು ನೀನು?
ಒಟ್
ಕಾಯ ಕಾಯ ಸಚ್ಚ ನೀರ್ ಹೇಳ ಅವಂಗಾಟ ಗೊತ್ತೈತಿ.
ಯಾ ಕಾಯ?
ಹಾ
ಹಂಗಲ್ಲ, ತಪ್ಪು ಮಾತಾಡ್ಬಾರ್ದು. ಅವ್ನು ಹೇಳುದು ಕರೆಕ್ಟ್ ಐತಿ.
ಹಾ, ಅದಕ್ಕ ಇರ್ಲಿ.
ಹಾ
ಗಣಪತಿ ಪೂಜೆ ಮಾಡ್ತೀಯಪ್ಪ, ಬ್ಯಾಡ ಅಂದಿಲ್ಲ ನಿನಗ.
ಹೌದು,
ಹೌದು,
ಅವ ನಿಮ್ಮ ಅಪ್ಪನ ಮಗ ಇದ್ದಂದ್ರ ಅವನ ಪೂಜೆ ಮಾಡ.
ಏ ಮಾಡ್ಲಿಲ್ಲ ಬೇರೆ ಇರ್ತಾರ.
ಅವನ್ ನಮ್ಮ ಮಗ ಅದ, ನಾವ್ ಯಾಕೆ ನಿಮಗ ಬೇಕ?
ಹೌದು, ನಮ್ಮ ತಾಯಿ ತಯಾರು ಮಾಡ್ಯಾಳ.
ಗಣಪತಿ ದೊಡ್ಡವ, ಗಣಪತಿ ಸ್ತೋತ್ರ ಮಾಡ್ತಿ.
ಅರೇ
ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಹೇಳ್ತಾರ ಬಂದೀಗ.
ನಾ ತಯಾರ ಮಾಡಿಟ್ಟಿರೋದು ನನ್ನ ಕೈಯಾಗಿನ ಕೂಸನಿ.
ಹೌದು, ಹೇಳ್ದಂಗೆ ಕೇಳ್ಬೇಕಾಗ್ಯದ.
ಸೊಮ್ಮ ಹೇಳ್ದಂಗ ಕೇಳ್ಬೇಕ.
ಎಲ್ಲಿ ಕುಂದ್ರ ಎಲ್ಲೇ ಕುಂದ್ರಬೇಕು.
ಕೊಂದ್ರ ಅಂದ್ರ ಕೊಂದ್ರ, ಹೇಳಂದ್ರ ಹೇಳ, ನಡಿ ಅಂದ್ರ ನಡಿ, ಹೋಗಂದ್ರ ಹೋಗ, ಬಾ ಅಂದ್ರ ಬಾ.
ಬಾ ಬಸಲಾಗೆ ಕುಂದ್ರ ಅಲ್ಲೇ ಬಸಲನ ಕಾಯ್ಬೇಕವ.
ಹಾ, ಬಚ್ಚಲನ ಕಾದಲ್ಲ, ಮತ್ತೇನು ಬಚ್ಚಲ ಕಾದಿಲ್ಲ ಹೊರಗ ಹಂಗ.
ಬಾಳ್ ಮಂದಿ ಕಾದ್ರ
ಖರೆ ಅದ.
ಅದಕ್ಕೆ ಈಗೇನು ಹೇಳ್ತಾರೋ, ಈ ಗಂಡ ದೇವ್ರು ದೊಡ್ಡ ಅಂತ ಹೇಳ್ತಿ ಅಂದ್ರ ತಮ್ಮ ಇನ್ನೊಂದು ಮಾತು ಕೇಳ್ತಾನ ನಿನಗ.
ಏನಂತ ಕೇಳಿ
ಗಂಡ ದೇವ್ರು ದೊಡ್ಡ ಅಂತ ಹೇಳ್ತೀಪ ಅಂತಂದ್ರ ನಮ್ಮ ಹೆಣ್ಣು ದೇವ್ರು ಹೆಂಗ?
ಹೆಂಗ್ರಿ?
ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವರೆಲ್ಲ ಇದರ ಬದರ ಭೇಟಿ ಕೊಡ್ಬೇಕಾದ್ರ ಅಗದಿ ನಕ್ಕೋತ ಕೆಲಕೋತ ಇದರ ಬದರ ಭೇಟಿ ಕೊಡ್ತಾವ.
ಹೌದು, ಆಗ್ಲಿ ಕೊಡ್ತಾರ.
ಇವ್ರ ಗಂಡ ಒಳಗ ಗಂಡ ದೇವ್ರೊಳಗೆ ಎರಡು ದೇವ್ರದಾವ್ರಿ, ಇದರ ಬದರ ಭೇಟಿ ಆಗಂಗಿಲ್ಲ.
ಹೆಂಗ್ರಿ? ಯಾರ್ಯಾರಿ ಅವರು?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನೂ ಒಂದು ಗಂಡ ದೇವ್ರ, ಇವ್ರಿಬ್ರಿಗೆ ಇದ್ರ ಬದರ ಮಾರಿ ಆಗಂಗಿಲ್ಲ.
ದೇವ್ರ ಅಡಿಯವನು ದೇವ್ರ. ಯಾಕಾಗಲ್ಲ ಜಗಳ ಯಾರ್ರಿ ಬೇಕು ಇಬ್ರು ಕೂಡಿ.
ಜಗಳಾಡ್ಯಾರೋ ಬಿಟ್ಟಾರೋ ಅದ್ ನನಗೆ ಗೊತ್ತಿಲ್ಲ.
ಆಹಾ,
ಆದ್ರ ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲ್ಲ ಕೊಯ್ಯುವಂತ ಟೈಮ್ದೊಳಗ ಆ ಕಡೆದ ಅಗಸಿ ಒಳಗ ಬುಟ್ಟ್ಯಾಗ ಕುತ್ಕೊಂಡ ಜೋಕುಮಾರ್ ಬರ್ತಿರ್ತಾನ.
ಹೌದು, ಬರ್ತಾನ.
ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ, ಏ ಅಗಸ್ಯಾಗ ಜೋಕುಮಾರ್ ಬರ್ಲತ್ತೇನ್ರಿ, ಅವನ ನೆಳ ಅವನ ನೆದರ್ ಎಲ್ರ ಗಣಪತಿ ಮೇಲೆ ಬಿದ್ದಿಗಿದ್ದಿತ್ತ, ಮೊದಲ ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಏನಂತ? ಏ ಮುಚ್ಚ್ರಿ ಮಾರಿ. ಹೌದು, ಏನಂತಾರ? ಏ ಬಕ್ಕ ಗಪ್ಪನೆ ಕೌದಿ ಹೊಚ್ಚರಿ ಅಂತಾರ.
ಕೌನ್ಯ
ಕೌದಿ
ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಹೌದು ಹೇಳ್ತಾರಲ್ಲ.
ಯಾಕ?
ಯಾಕ
ಏನ್ ಇವನ್ ಹೊಲ ಅವ್ ಕಸ್ಕೊಂಡಾನೋ, ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದಾಡ್ಯಾರೋ, ಇಬ್ಬರಿಗೆ ಯಾಕ ಇದ್ರ ಬದ್ರ ಮಾರಿ ಆಗಂಗಿಲ್ಲ?
ಬೇಕಲ್ಲ ಬರ್ದ್ಯಾಡ್ಯಾರು? ಹೌದು, ಲಡಾಯಿ ಆಗ್ಯದ.
ಅವನು ಒಂದು ಗಂಡ ದೇವ್ರ, ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ, ಇವ್ ಕಣದಾಳದವ ಇವನು ಒಂದು ಗಂಡ ದೇವ್ರ.
ದೇವ್ರೇ ಎರಡು ದೇವ್ರೇ. ಹೌದು, ದೇವ್ರೇ ದೊಡ್ಡ ದೇವ್ರ ಹೆಚ್ಚಿನ
ಮ ನಿಮಗ್ ಯಾಕೆ ಇದ್ರ ಬದ್ರ ಮಾರಿ ಆಗಂಗಿಲ್ಲ? ಏನ ಕಾರಣಕ್ಕಾಗಂಗಿಲ್ಲ?
ಹೇಳ್ತಾರೆ ಹೇಳ್ತಾರೆ ಈಗ
ಯಾರು ಅಂತ ಶ್ರಾಪದ ಕೊಟ್ಟಾರೋ ಏನ ಸುಮ್ಮ ಮಾತಿನ ಸಂಬಂಧ ಮಾರಿ ನೋಡೋದು ಬಿಟ್ಟಾರ್ಯೋ?
ಯಾ ಬಗಿರ್ಬೇಕು ಯಾಕರೆ ಬೆಟ್ಟ ಅದು ಹೇಳ್ತಾರೆ.
ಅದು ಇಟ್ಟ ಕೇಳ್ಬೇಕಾಗೈತಿ.
ಬರಬ್ರಿ ಬರಬ್ರಿ.
ಅದಕ್ಕೆ ಈಗ ಏನ್ ಹೇಳ್ಬೇಕಾಗೈತಿ?
ಏನಂತ ಒಂದು ಕ್ಯಾಲಿ ಹಾಡಿ ಕೊಡ್ರಿ ಸ ಕಲಾವಿದ್ರಿಗೆ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡು.
ಮಾಡ ಮನುಜ ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಶ್ರೀ ಗೌರಿ ಪೂಜಾ ಬಿಡದೆ
ಮಾಡು ಮನುಜ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ
ಹೂವ ಪತ್ರಿ ಬೇಕು ಮೊದಲ ಚಾಜಿಗೆ.
ಮೊದಲ ಚಾಜಿಗೆ. ಪನ್ನೀರ ಮೂರ ಹೊತ್ತ ನಿತ್ಯ ಪತ್ರಿ ಬೇಕ ಮೊದಲ ಚಾಜಿಗೆ.
ಪೂಜೆಗೆ ಹೂವ
ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ,
ಅರ್ಪಿಸುವೆನು ಬಾಯೇ ಮಲ್ಲಿಗೆ ಅರ್ಪಿಸುವೆನು ಬಾಯೇ.
ಚೆಂಡು ಹೂವ ದುಂಡ ಮಲ್ಲಿಗೆ
ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಶ್ರೀ ಗೌರಿ ಪೂಜಾ ಏ ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ ಬಿಡದೆ
ಮಾಡು ಮನುಜ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ ಜೋಳಗಾಯಿ ತುಂಬಿದ ಬಡಿಯಾಣ.
ಹೇಳಿ
ಟೇಕು ಟ್ಯಾಂಗು ಅದು ಬಾಳಿಯ ಹಣ
ಜೋಳಗಾಯಿ ತುಂಬಿದ ಬಡಿಯಾಣ.
ಕಪ್ರ ಜ್ಯೋತಿ ತುಪ್ಪದ ದೀಪ ಕಂಚಿನಾರ್ತಿ ಬೆಳಗುವೆ ಬಾರೆ. ಕಪ್ರ ಜ್ಯೋತಿ ತುಪ್ಪದ ದೀಪ
ದೀಪ ಕಂಚಿನಾರ್ತಿ ಬೆಳಗುವೆ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜಾ ಬಿಡದೆ.
ಮಾಡು ಮನುಜ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದಿ ಬಾಂದಲ್ಲಿ.
ತೋರಿದಿನಿ ಬಂದಲ್ಲಿ
ಮಧ್ಯ ಪ್ರಾಂತ ಬಾಳಿಗೇರಿ
ಊರಲ್ಲಿ ನಿಜ ರೂಪ ತೋರಿದಿನಿ ಬಂದಲ್ಲಿ.
ಬಾಂದಲ್ಲಿ. ಬೋಧ ಅಮೃತ ಅಪ್ಪಣ
ಎರಿದು ಮುಖಿದಾರಿ ತೋರೆ
ಬೋಧ ಅಮೃತ
ಅಪ್ಪನ ಗೆಳೆದು ಮುಕ್ತಿ ದಾರಿ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಶ್ರೀ ಪೂಜಾ ಮಾಡೋ ಮನೋಜ.
ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಆ.
ಗ್ರಾಮದ ಅರಿಬಿ ಅಂಗಡಿ ಮಾಲಕರಂತ ಭೀಮಣ್ಣ ಭೀಮಾಶಂಕರ ಅಣ್ಣ ಹುಣಸಿಗೆ ಅವರು ಒಂದು ನೂರ ಒಂದು ರೂಪಾಯಿ ಕೊಟ್ಟಿರ್ತಾರೆ. ಹೇಳಬೇಕಪ್ಪ ಅಂತಂದ್ರೆ ದೃಷ್ಟಾಂತ. ಈಗ ಒಬ್ಬ ಏನ್ರಿ ಹೇಳ್ತಾನ, ಏ ನೀವು ಚಪ್ಪಾಳೆ ಹೊಡಿಲಿಲ್ಲ ಅಂದ್ರೆ ಚಪ್ಪಾಳೆ ಬೀಳಬೇಕಾದ್ರೆ ಹೃದಯಕ್ಕೆ ಅರಳಬೇಕಾದ ಮಾತ. ಆ ಉದಾಹರಣೆ ಅವರಿಗೆ ಟಚ್ ಆಗಬೇಕು ಅಂದಾಗ ತಾಳಿ ಬರ್ತದೆ, ಖಾಲಿ ತಾಳಿ ಬರಲ್ಲ. ಅದಕ್ಕೆ ನಾ ಏನು ಹೇಳ್ತೀನಿ, ವಿನಂತಿ ಮಾಡಿ ದೃಷ್ಟಾಂತ ಶಿವಪುರಾಣದಲ್ಲಿ, ರಾಮಾಯಣದಲ್ಲಿ, ಮಹಾಭಾರತದಲ್ಲಿ ಅದಕ್ಕೆ ಖರೆ ಹೆಚ್ಚು ಒಂದು ದೃಷ್ಟಾಂತ ಕೊಟ್ರಿ ಅಂದ್ರೆ ಆ ಕಲಾವಿದರು ನಿಮ್ಗೆ ತಾಳಿ ಹೊಡಿತಾರ, ನಿಮ್ಗೆ ಬಹುಮಾನ ಆಗ್ತಾವ. ಅದಕ್ಕೆ ಹೇಳ್ತೀನಿ, ಶೋಷಿ ಶೋಷಿ ತಿಳಿಸಿ ತಿಳಿಸಿ ಉದಾಹರಣೆ ಕೊಟ್ಟು ಹೇಳಿದ್ರೆ ಅಂದ್ರೆ ಬರೇ ನಾ ಶಿವ ಇದ್ದೀನಿ, ನಾ ಪಾರ್ವತಿ ಇದ್ದೀನಿ ನಾ ಆಗಲ್ಲ. ಪಾರ್ವತಿ ಶಿವನ ಕೊಳ್ಳಾಗ ದೈತರು ರುಂಡಿದ್ದು ಆತ. ಅಂಥ ಟೈಮ್ನಾಗ ದೇವಿ ಏನು ಮೇಲೆ ಹೇಳಿದಕಿ ಅದು ರಾವ್ ತೋಣಿಸಿ ಪರಮಾತ್ಮ ಕಾಲು ತುಳಿದ್ರ ಮ್ಯಾಲೆ ಎದ ಮೇಲೆ ಕಾಲು ಕೊಟ್ಟು ಹೇಳುತ್ತೆ, ಗಂಡನ ಕರು ಬಿದ್ದಿರುತ್ತೆ. ಇಂಥವೇನದ ಶಿವಪುರಾಣದಾಗಲಿ ಮಹಾಭಾರತದಾಗಲಿ ಇಂಥ ಉದಾಹರಣೆ ಕೊಟ್ಟೆ ಅಂದ್ರೆ ನಮ್ಮ ಹಳ್ಳಿ ಜನರಿಗೆ ಇದೊಂದು ಏ ಭಾರಿ ಹೇಳಿದ್ರು ಅಂತಂದ್ರೆ ಸುಮ್ಮನೆ ಭಾರಿ ಅಂತ ಬಂದು ಊರಿನ ಬಂದ್ರೆ ಆಡಿದ್ರು ಹಾದ್ರು ತಾಗಲ್ಲ. ನಿಮಗೂನು ಕಾಣಿಕೆ ಬರಬೇಕಾದ್ರೆ ಅಸಲವಾಗಿ ಉದಾಹರಣೆ ಕೊಡ್ರಿ ಅಂತೇಳಿ ನಮ್ಮ ಮೊಹರಂ ಕಮಿಟಿ ವತಿಯಿಂದ ನಮ್ಮ ಗ್ರಾಮದ ಪ್ರತಿಯಿಂದ ಎರಡು ಮಾತು ಹೇಳ್ತೀನಿ. ಜಯ ಹಿಂದ್.